ಒಂದ್ಸಲ ನಡೆದಾಡೋ ದೇವರು ಸಮರ್ಥ ಸದ್ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳಂತ ಹೇಳ್ತೀರಿ, ನಡೆದಾಡೋ ದೇವರು ಅಂತ ಹೇಳಿ. ಅವ್ರು ಒಂದ್ಸಲ ಕುತ್ತಕರ ಚರ್ಚೆ ಕುತ್ತಕರ ಒಂದು ಮಾತು ಹೇಳ್ತಿದ್ರು ಅವರು. ನೋಡಪ್ಪ, ನಮ್ದು ಎಲ್ಲ ಕಡೆ ಬರೀ ಪ್ರವಚನ ಹೇಳಿ ಹೋಗುದಾಗ್ತದೆ, ಆದ್ರೆ ಯಾರಿಗೆ ಅವರು ಸಾಧನ ಕಚ್ಚಿ ದೇವರು ತೋರಿಸುವಂತ ಕೆಲಸ ನಮ್ಮಿಂದ ಆಗೋದಿಲ್ಲ. ಆದ್ರೆ ನೀವು ಸಾಧನ ಕಚ್ಚಿ ಉಪದೇಶ ಕೊಟ್ಟು ಸಾಧನ ಕಚ್ಚಿ ನಿಜವಾದ ದೇವರನ್ನು ತೋರಿಸುವಂತ ಸಂಪ್ರದಾಯ ಯಾವ್ದಾದ್ರೆ ಅದು ಉಚಿತ ಸಂಪ್ರದಾಯ ಅಂತ ಹೇಳಿ ನಡೆದಾಡೋ ದೇವರು ಸಿದ್ದೇಶ್ವರ ಸ್ವಾಮಿ ಹೇಳ್ತಾರೆ. ಎಂತ ಸಾಮರ್ಥ್ಯವಂತ ಸಂಪ್ರದಾಯ ಇದು. 1700 ಮಠಗಳು, 3200 ಮಹಾತ್ಮರು, 2.5 ಕೋಟಿ ಈ ಶಿಷ್ಯವರ್ಗ ಈ ಸಂಪ್ರದಾಯಕ್ಕೆ ಅಂತಂದ್ರೆ ಅಂತ ಸಂಪ್ರದಾಯ. ಅಂತ ಸಂಪ್ರದಾಯದ ಒಂದು ಮುಖ್ಯವಾದಂತಹ ಕೊಂಡಿ ಯಾರಾದರೂ ಇದ್ರೆ ಅದು ರಾಮಕೃಷ್ಣ ಮಹಾರಾಜರು ಅಂತಕ್ಕಂಥದ್ದು. ಈ ಸಂಪ್ರದಾಯಕ್ಕೆ ವಿಶೇಷವಾದಂತಹ ರೂಪ ಕೊಟ್ಟರೆ ಹೇಳ್ತಿದ್ದಲ್ಲ ಅವಾಗ, ಧ್ಯಾನ ಮಾಡಬೇಕು, ಭಜನೆ ಮಾಡಬೇಕು ಅಂತ ನಮ್ಮ ಸಂಪ್ರದಾಯ.